10 ಮರಿ ಆಯ್ಕತೀನಿ ನಾನು. 10 ಮರಿ.
ಹಾಯ್ ಹಲೋ ನಮಸ್ಕಾರ ಗುರು, ನಾನು ಬಂದೀನಿ ಶುಕ್ರವಾರ ಸಂತೆ ನೆಲಮಂಗ್ಲ. ಬರೀ ಒಂದು ರೌಂಡ್ ಹೋಗಿ ಬರೋಣ, ಏನೇನು ಹೆಂಗೆ ಹೆಂಗೆ ವ್ಯವಹಾರ ನಡೀತೈತೆ ಅಂತ ಹೋಯ್ತಾ ಇದ್ದೀವಿ. ನಾಟಿ ಕೋಳಿ ನೋಡ್ಗುರು, ಎಲ್ಲ 500 ರೂಪಾಯಿ ಕೆಜಿ, 500 ರೂಪಾಯಿ ಅಲ್ಲೇ ತೂಕಕ್ಕೆ ಅಲ್ಲೇ ಕೊಡ್ತಾರೆ. ಆದರೆ ಈ ರೇಂಜಿಗೆ ಎಸ್ಬಿಟ್ಟವ್ರೆ, ಅದೇ ಬೇಜಾರು. ಇರಲಿ, ನೋಡ್ಕೊಂಡು ನೋಡ್ಕೊಂಡು ಒಳ್ಳೊಳ್ಳೆ ಜಾತಿ ಕೋಳಿಗಳು, ನಾಟಿ ಕೋಳಿಗಳು ಅಂತಾರೆ, ಮನೆಯಲ್ಲೇ ಸಾಕಿರೋದು ಅಂತಾರೆ. ಇಲ್ಲಿಂದ ಮೇಕೆ ಸ್ಟಾರ್ಟು. ಮೇಕೆಗೆ ಬೇರೆ ಒಂದು 20 ರೂಪಾಯಿ ಜೋಡಿಗೆ 20 ಅನ್ನಂಗೆ ದುಡ್ಡು ತಗೊಂಡು ಒಳಗಡೆ ಎಂಟ್ರಿ ಆಗಬೇಕು ಮಾರೋರು. ದಲ್ಲಾಳಿಗಳೇ ಅರ್ಧ ಪರ್ಸೆಂಟ್ ಇದ್ದಾರೆ ಇಲ್ಲಿ. ದಲ್ಲಾಳಿಗಳು ಏನಿಲ್ಲ, ಇಬ್ರಿಗೂ ತಗೊಳ್ಳೋರ್ಗು ಹಾಕ್ಕೊಳ್ಳೋರ್ಗು ಇಬ್ಬರ ಮಧ್ಯೆ ಮಾತಾಡಿ, ಓ ನಾಯಿಗಳನ್ನ ವ್ಯಾಪಾರ ಮಾಡ್ತಾರೆ, ಏನೋ ಮಾಡ್ತೀವಿ. ಈ ದಲ್ಲಾಳಿಗಳು ಅವರೇ ಅರ್ಧ ಇರ್ತಾರೆ. ಫುಲ್ಲು ಹಿಂಡಿಂಡೆ ಬಂದ್ಬಿಟ್ಟೈತೆ. ಅಂದರೆ ಈ ಸರಿ ಏನಾಗಿದೆ ಅಂದರೆ ಮೇಕೆ ಜಾಸ್ತಿ ಬಂದ್ಬಿಟ್ಟಿದ್ದಾವೆ, ತಗೊಳ್ಳೋರು ಕಮ್ಮಿ ಬಂದ್ಬಿಟ್ಟಿದ್ದಾರೆ. ಹಂಗಾಗಿ ರೇಟ್ ಅವ್ರು ಇರ್ತಾ ಇಲ್ಲ, ತಗೊಳ್ಳೋರು ಬರ್ತಾ ಇಲ್ಲ. ಬಿಸಿಲಲ್ಲಿ ಮಾತ್ರ ಒಣಗ್ತಾವ್ರೆ, ಏನು ಮಾಡೋಕ್ಕಾಗಲ್ಲ. ಜನ ಜನ ಜನ. ಶುಕ್ರವಾರ ಸಂತೆ ಇದು ಶಿಷ್ಯ ಏನೋಪ್ಪ ವಿಷಯ. ಕೂಳೆ ಇಕ್ತಾವ್ರೆ ಅಂದರೆ ಹಂಗೆ ಹಿಂಗೆ ಇಕ್ತಾ ಇಲ್ಲ. ಒಂದು ಅಂಗಡಿ ಐತೆ ಗುರು ಅಷ್ಟೇ. ಒಂದು ಸ್ವಲ್ಪ ಊಟ ಗೀಟ ಮಾಡ್ಕೊಳ್ಳೋರು, ಟಿಫನ್ ಮಾಡ್ಕೊಳ್ಳೋರು ಬೆಳಗ್ಗೆ ಟೈಮ್ ಮಾಡ್ಕೊತಾರೆ ಅಷ್ಟೇ. ಒಳ್ಳೆ ಮೇಕೆ ಸೀಸನು, ಮೇಕೆ ಕುರಿ ಎರಡು ಮಿಕ್ಸು. ಇದರಲ್ಲಿ ಒಳ್ಳೊಳ್ಳೆ ತಳಿಗಳು ಇದು ಮಾಡ್ತಾರೆ. ಇರಿ ತೋರಿಸ್ತೀನಿ ನಿಮಗೆ. ಒಳ್ಳೆ ತಳಿಗಳು
ಬನ್ನಿ
ಹೆಂಗೆ ವ್ಯಾಪಾರ ಮಾಡ್ತಾನೀಗ ನೋಡ್ರಿ. ಹೆವಿ ನೋಡ ಅಲ್ಲಿ ಕಂಡ, ಅಂದರೆ ಕಂಡ ನೋಡಿ ಅವರು ಇದು ಹೇಳೋದು ನೋಡಿ, ಅದು ಮುಟ್ತಾ ಇರಲ್ಲ ಅದು ಕಂಡ, ಅದು ಕಂಡ ಅಂದರೆ ಒಳ್ಳೆ ಚರ್ವಿ ಐತೆ, ಒಳ್ಳೆ ಚೆನ್ನಾಗಿ ಬೆಳೆಸೋರೆ ಅಂತ.
ಏ ಸ್ವಾಮಿ ಬಾರದೆ 10 ಮರಿ ಆಯ್ಕತೀನಿ ನಾನು. ಆಯ್ಕಡೆ 10 ಮರಿ ಏನ್ ಕೊಡ್ಬೇಕು ಕೇಳ ಸ್ವಾಮಿ.
24.5 ಅಂದರೆ 2,40,000 ರೂಪಾಯಿ 10 ಮೇಕೆ. ಹಾಂ, ಮುಲ್ಲಾಜೆ ಇಲ್ಲ, ಒಂದೇ ಶಾಟ್,
ಎಕ್ಸ್ಟ್ರಾ ಮಾತೇ ಇಲ್ಲ.
ನೋಡ್ಗುರು ವರ್ಷನ ಇದು ಗುರು ನಮ್ಮ ಪರ್ಸೆ. ಶುಕ್ರವಾರ ಒಳ್ಳೆ ಹೊಸ್ತಡ್ಕಿಗೆ ಯುಗಾದಿ ಹಬ್ಬಕ್ಕೆ ಬಂದಿರೋ ಒಳ್ಳೊಳ್ಳೆ ಕುರಿಗಳು, ಮೇಕೆಗಳು, ಕೋಳಿಗಳು. ನಿಲ್ಸಕ್ಕೆ ಜಾಗ ಎಲ್ಲ, ಎಂಟ್ರಿ ಫೀಸ್ 20, ಜೋಡಿಗೆ 20 ಅನ್ನೋ ಲೆಕ್ಕದಲ್ಲಿ ಕರ್ಕೊಬಂದು ಇಲ್ಲಿ ನಿಲ್ಲಿಸ್ಬಿಡ್ತಾರೆ. ಈ ಸರಿ ಏನಪ್ಪ ಅಂತಂದ್ರೆ ನಿಂತಿರೋರೆಲ್ಲ ಮಾರಕ್ಕೆ ಬಂದಿರೋರು ಕೆಲವರು, ತಗೊಳಕ್ಕೆ ಬಂದಿರೋರು ಕೆಲವರು. ಮೇಕೆ ಕುರಿ ಎಲ್ಲ ಥರ ದಲ್ಲಾಳಿಗಳು ಅರ್ಧ ಗುರು ಇಲ್ಲಿ. ಅವ್ರ ಕಡೆ ಇವ್ರ ಕಡೆ ಮಾತಾಡ್ಬಿಟ್ಟು ಅಲ್ಲೇ ಸ್ಪಾಟಲ್ಲಿ 150 ಇಸ್ಕೊಂಡು ಅಲ್ಲೇ ನೆಕ್ಸ್ಟು ಅಲ್ಲೇ ಮಾತಾಡಿ ಅಲ್ಲೇ ಇಸ್ಕೊಡ್ತಾರೆ.
ಯಾವ ಯಾವ ತಳಿ ಬೇಕು ಎಲ್ಲ ಐತಪ್ಪ ಇಲ್ಲಿ.
ಯಾಕಂದರೆ ಇಬ್ಬರ ಮಧ್ಯೆ ಒಬ್ಬ ಬರಬೇಕಲ್ವಾ, ಹಂಗೆ ಇಬ್ಬರ ಮಧ್ಯೆ ಒಬ್ಬ ಬಂದ್ರೇ ಲಾಭ ಅಂತಾರೆ ಗೊತ್ತಾ, ಹಂಗೆ ಮೂರನಿಗೆ ಲಾಭ. ಈ ಸರಿ ಏನಂತೆ ಮೇಕೆಗಳು ಜಾಸ್ತಿ ಬಂದ್ಬಿಟ್ಟವೆ, ತಗೊಳ್ಳೋರು ಕಮ್ಮಿ ಬಂದ್ಬಿಟ್ಟಿದ್ದಾರೆ. ಹಂಗಾಗಿ ರೇಟು ಏರ್ತಾ ಇಲ್ಲ, ಇಳಿತಾನೂ ಇಲ್ಲ.
Ugadi ಹೊಸದಡ್ಕಿಗೆ Hosthadaku
ಒಳ್ಳೆ ಜಾತ್ರೆ. ಅಂದರೆ ತಗೊಳ್ಳೋರು ಹೆಂಗೆ ಅಂದರೆ, ಈ ಮೇಕೆ ನೋಡೋದು ಅಂದರೆ ಬೆನ್ನು ಮುಟ್ಬಿಟ್ಟು ಕಂಡ ಚೆನ್ನಾಗಿದೆಯಾ ಏನು ಎತ್ತ ಅಂತ ನೋಡ್ಬಿಟ್ಟು ತಗೊಳ್ತಾರೆ ಜನ. ಶುಕ್ರವಾರ ಸಂತೆ ಇದು ಬಿಟ್ಟರೆ ನೆಕ್ಸ್ಟ್ ಅಕ್ಕಿರಾಂಪುರನೇ, ನೆಕ್ಸ್ಟು ಇದು ಬಿಟ್ಟರೆ ನೆಕ್ಸ್ಟ್ ಅಕ್ಕಿರಾಂಪುರನೇ.
ವ್ಯಾಪಾರ ನಡೀತಲ್ಲಪ್ಪ.
ಒಳ್ಳೆ ಅಲ್ಲಿನೂ ಅಕ್ಕಿರಾಂಪುರ ಗೊತ್ತಾ? ಗೌರಿಬಿದನೂರು ಸೈಡು, ಮದ್ಗಿ ಸೈಡ್ ಗೊತ್ತಾಗುತ್ತೆ. ಇದು ಬಿಟ್ಟರೆ ನೆಕ್ಸ್ಟ್ ಮಾಗಡಿ ಅಂತೆ. ಒಟ್ಟು ಮೂರು ಒಳ್ಳೆ ಓಲಿ ಆಡಿದೆ ನೋಡ್ಗುರು ಕುರಿಗಳು, ಒಳ್ಳೆ ಚೆನ್ನಾಗಿ ಕೊಬ್ಬಿದ್ದಾವೆ. ಏನಿಲ್ಲ ಅಂದರೆ ಒಂದು 12,000 ರೂಪಾಯಿ ಹೇಳ್ತಾರೆ ಗುರು. 12ರಿಂದ 10,000. baajar ಓಡ್ತಾ ಇರೋದು 11,000. ಅಯ್ಯೋ ಶಿಷ್ಯ, ಏನೋಪ್ಪ ವಿಷಯ, ಕೂಳೆ ಇಕ್ತಾವ್ರೆ ಅಂದರೆ ಗೊತ್ತಾಗ್ಬಿಡುತ್ತೆ ಅದು ಇದೇ ಥರನೇ ಇದೆ ಅಂದ್ಕೊಂಡು. ಅಂದರೆ ನೀರು ಕುಡಿಸ್ಬಿಟ್ಟು ಹುಳ್ಳಿಕಾಳು ತಿನ್ನಿಸ್ಬಿಟ್ಟು ನೀರು ಕುಡಿಸಿದ್ರೆ ಸ್ವಲ್ಪ ಹೊಟ್ಟೆ ಊತ ಬಂದ್ಬಿಡುತ್ತೆ. ಅವಾಗ ಏನು ಮಾಡ್ತಾರೆ, ಒಳ್ಳೆ ಬೆಲೆಗೆ ಹೋಗುತ್ತೆ ಅಂತ ಸ್ವಲ್ಪ ಮೋಸ ಮಾಡೋರು ಕೂಡ ಇರ್ತಾರೆ. ಕೆಲವರು ಮಾಡಲ್ಲ ಪಾಪ, ಏನು ನಾಟಿ ಮೇಕೆ ಇದೆ ಅದನ್ನೇ ತಗೊಂಬಂದ್ಬಿಡ್ತಾರೆ. ಕೆಲವರು ಮೋಸ ಮಾಡಿದ್ರೆ, ಕೆಲವರು ನಿಯತ್ತಾಗೇ ವ್ಯಾಪಾರ ಮುಗಿಸ್ಕೊಂಡು ಹೋಗ್ತಾರೆ. ಬೀಟ್ ಬಂದ್ಬಿಟ್ಟು 10ರಿಂದ 12 ಓಡ್ತಾ ಇರೋದೇ 11,000. ಒಳ್ಳೆ ಮಾಮೂಲಿ ಮರಿಗೆ.
ನೋಡಪ್ಪ, ಬಜಾರ್ 12,000 ಅಂದ 13,000 ಓಡ್ತಾರದು ಮೇಕೆ.
ಸ್ವಲ್ಪ ವಯಸ್ಸಾಗಿರೋವು, ಸ್ವಲ್ಪ ದೊಡ್ಡ ಇರೋವಕ್ಕೆಲ್ಲ 20, 24.5ವರೆಗೂ ಹೇಳ್ತಾರೆ. ನಿಮಗೆ ನೋಡಿದ್ರಲ್ಲ ಕಣ್ಣಾರೆ, 24.5.
ನೆಲಮಂಗ್ಲ ಸಂತೆ.
ಸರಿ, ಏನು ಜನ ಇಲ್ಲ, ಹಂಗಾಗಿ ಸ್ವಲ್ಪ ಇವರೇ ಅವ್ರಿಗೆ ತಗೊಳ್ಳಿ ತಗೊಳ್ಳಿ ಅನ್ನೋ ಲೆಕ್ಕದಲ್ಲಿ ಒಂದಿದೆ. ಇನ್ನೆಲ್ಲ ಮಿಕ್ಕಿದ ದಿವಸ ಎಲ್ಲ ಮಾತಾಡ್ಸೋಕ್ಕೆ ಆಗಲ್ಲ ಇವ್ರನ್ನ ವ್ಯಾಪಾರಿಗಳನ್ನ.
ಏನು ಸಿಕ್ಕಾಪಟ್ಟೆ ಮೇಕೆ ಬಂದ್ಬಿಟ್ಟವಪ್ಪ ಶುಕ್ರವಾರ.
ಬಾಗುರು ನೀನಪ್ಪ
ರೇಟು 6 6 5 5.
ತಂದಿದ್ದರೆ ಮೇಕೆಗಳು ಸಿಕ್ಕಾಪಟ್ಟೆ ನೋಡಿ ಗುರು. baajar ಬಂದು 10,000, 12, 15, 17, 20.
ಇಲ್ಲಿ ಒಳ್ಳೆ ಕಡ್ತ
ಸ್ವಲ್ಪ ನಾರ್ಮಲ್ ಆಗಿರೋದು ನಾಟಿ ಇದು 8.5, 9, 10. ಇವತ್ತು ಜನ ಇಲ್ಲ, ಪಕ್ಕ ಎಲ್ಲ ಕಡಿಮೆ ರೇಟಿಗೆ ಕೊಟ್ಬಿಡ್ತಾರೆ, ಅದು ಯಾರು ವಾಪಸ್ ತೊಗೊಂಡೋಗೋರು ಅಂತ ಅಂದ್ಬಿಟ್ಟು. ನೋಡ್ಗುರು ಒಳ್ಳೆ ಮೇಕೆ ನೋಡಿ. ಇವೆಲ್ಲ ಏನಿಲ್ಲ ಅಂದರೂ 10-10 ಸಾವಿರ, 12-12 ಸಾವಿರ ನೋಡಿ. ಇದು ಈ ವ್ಯಾಪಾರಕ್ಕೆ ಇದಕ್ಕೆ ಏನಿಲ್ಲ ಅಂದ್ರೂ 8.5, 9,000.
ವ್ಯಾಪಾರ.
ಹಂಗಾಗಿ ವ್ಯಾಪಾರ ಇದಾಗಲ್ಲ.
ಜನನೇ ಜಾಸ್ತಿ ಇಲ್ಲ, ಮೇಕೆ ಸಿಕ್ಕಾಪಟ್ಟೆ
ಮರಿಗಳಿಂದ ಹಿಡಿದು ನೋಡು, ಜಾಗ ಇಲ್ಲ ಅಂದರೂ ಅಣ್ಣ ಬಂದ ಅಡ್ಡ ನೋಡ್ಗುರು. ಇವೆಲ್ಲ 10, 8, ಇವೆಲ್ಲ 6.5, 7. ಹೋಗಿ ಸಾಕೊಳ್ಳೋರು ಇದ್ದಾರೆ. ಇವೆಲ್ಲ ಈ ಮೇಕೆಗಳು ಮೀಡಿಯಮ್ 6.5, 7, 8 ಈ ಥರ ಓಡುತ್ತೆ.
ಸೈಜು ಮಾತ್ರ.
3.5, 4 ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಜೋಡಿ ಮೇಕೆ ತೊಗೊಂಡೋಗ್ಬಿಟ್ಟು ಒಂದು 3 ತಿಂಗಳು 6 ತಿಂಗಳು ಮೇಯಿಸ್ಬಿಟ್ಟು ಅದನ್ನು ತಂದು ಮತ್ತೆ ಇಲ್ಲೇ 15,000ಕ್ಕೆ ಜೋಡಿಗೆ ಮಾರಿಬಿಡ್ತಾರೆ. ಅಂದರೆ ನಿಮ್ಗೆ ಏನಿಲ್ಲ ಅಂದರೂ 3-6 ತಿಂಗಳಿಗೆ ಚೆನ್ನಾಗಿ ಮೇಯಿಸಿದ್ರೆ ಏನಿಲ್ಲ ಅಂದರೂ 10,000ದಿಂದ 12,000 ಬರೀ ಎರಡು ಮರಿಗೆ ಲಾಭ. ಅದೇ ಥರ ನೀನು ಮೇಕೆ ಫಾರ್ಮ್ ಹಾಕ್ಬಿಟ್ರೆ ಇನ್ನೂ ಲಾಭನೇ. ಅಂದರೆ ಸ್ವಲ್ಪ ನೀವು ನೀಟಾಗಿ ನೋಡ್ಕೊಂಡು, ಅಂದರೆ ಸೊಪ್ಪು ಮತ್ತು ಅದಕ್ಕೆ ಊಟ ಹೊಂಚೋದು ಇದೆಯಲ್ಲ, ಮೇವು ಭಾಳ ಕಷ್ಟ.
ಏನ್ ವ್ಯಾಪಾರ ಮಾಡೋದು
ಇರೋ ಬರೋ ಗಿಡ ಎಲ್ಲ ಕಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ನೀವು ಎಲೆ ಪಲೆ ಎಲ್ಲ ಇಟ್ಕೊಂಡು. ಬೇಯ್ಸೋಕೆ ಹೋಯ್ತು ಅಂದರೆ ಏನಾಗುತ್ತೆ ಅಂದರೆ ಹುಲ್ಲೆಲ್ಲ ತಿಂತಾವಲ್ಲ, ಹಂಗಾಗಿ ಅಲ್ಲಿ ಬ್ಯಾಲೆನ್ಸ್ ಆಗಿಬಿಡುತ್ತೆ. ಮಂದೆ ಇರ್ತಾವೆ ಗೊತ್ತಾ, ಅಲ್ಲೆಲ್ಲ ಚೆನ್ನಾಗಿ ಇದಾಗ್ತವೆ. ಆದರೆ ನಾವು ಇದು ಮಾಡ್ತೀವಿ ಅಂದರೆ ಸ್ವಲ್ಪ ಕಷ್ಟ. ಏನಿಲ್ಲ, ಎರಡು ತೊಗೊಂಡೋಗಿ 6 ತಿಂಗಳು ಮೇಯಿಸ್ಬಿಟ್ರೆ ಒಂದು 3.5, 4 ಸಾವಿರಕ್ಕೆ ನೀವು 15ರಿಂದ 17, 18 ಒಂದೊಂದು ಮೇಕೆನೂ 9.5, 10 ಸಾವಿರಕ್ಕೆ ಹೋಗುತ್ತೆ.
ಬೇಜಾನ್ ಬಂದವೆ.
ಚೆನ್ನಾಗಿ ದೊಡ್ಡದು ಮಾಡಿ ನೀವು ತಿನ್ನಿಸಿ ದೊಡ್ಡದು ಮಾಡಿದ್ರೆ. ಹಂಗಾಗಿ ಇದರಲ್ಲೂ ಒಳ್ಳೆ ಬಿಸ್ನೆಸ್, ಒಳ್ಳೆ ಪ್ರಾಫಿಟ್ ಇದೆ.
ಎರಡಕ್ಕೆ ಇಷ್ಟಾಯಿತು ಅಂತಂದರೆ ನೀವು ನಾಲ್ಕಕ್ಕೆ ಲೆಕ್ಕ ಹಾಕಿ, ಆರಕ್ಕೆ ಲೆಕ್ಕ ಹಾಕಿ, 10ಕ್ಕೆ ಲೆಕ್ಕ ಹಾಕಿ, ಅಲ್ಲೇ ನಿಮ್ಗೆ 1,80,000 6 ತಿಂಗಳು ಕರೆಕ್ಟಾಗಿ. ಅಂದರೆ ಜಾಗ ಇರಬೇಕು, ಎಲ್ಲ ಮೇಯ್ಸೋಕ್ಕೆಲ್ಲ ಇದಿರಬೇಕು, ಆವಾಗ ಒಳ್ಳೆ ವರ್ಕೌಟು. ಇವಾಗಲೂ ಕೆಲವ್ರು ಮಾಡ್ತಾಯಿದ್ದಾರೆ ಆ ಥರ.